Preview, preview.
ಕನಾ೯ಟಕ ಲೋಕಯುಕ್ತ ತುಮಕೂರು ಜಿಲ್ಲೆಯ ಇವರಿಂದ ಸಾರ್ವಜನಿಕ ಕುಂದುಕೊರತೆ ಸಭೆ ಹಾಗೂ ಅಹವಾಲು ಸ್ವೀಕಾರವನ್ನು ಇಂದು ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಸ್ಎಸ್ಕೆ ಸಮುದಾಯ ಭವನ ಪಾವಗಡದಲ್ಲಿ ನಡೆದ ಸಭೆಯಲ್ಲಿ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಾದ ಲಕ್ಷ್ಮೀನಾರಾಯಣರವರು ಮಾತನಾಡಿ, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಕೆಲಸಗಳು ಮಾಡಿಕೊಡಬೇಕು, ಕೆಲಸ ವಿಳಂಬ ಮಾಡಿದರೆ ಅಂತಹ ಅಧಿಕಾರಿಗಳ ಮೇಲೆ ದೂರು ನೀಡಬೇಕೆಂದು ಲೋಕಾಯುಕ್ತರ ಬಗ್ಗೆ ಹಲವಾರು ವಿಚಾರಗಳು ಹಂಚಿಕೊಂಡರು. ರಾಮಕೃಷ್ಣಪ್ಪ ಲೋಕಾಯುಕ್ತ ಡಿವೈಎಸ್ಪಿ ರವರು ಮಾತನಾಡಿ, ಪಿಡಿಒಗಳ ಮೇಲೆ ಹೆಚ್ಚಿನ ದೂರುಗಳು ಬರುತ್ತಿದ್ದು, ಕೆಲವರು ಪಿಡಿಒಗಳು ಯಾವುದೇ ಫೋನ್ ಮಾಡಿದರೆ ಫೋನ್ ತೆಗೆಯುವುದಿಲ್ಲ, ಆರ್ಟಿಐ ಮೂಲಕ ಮಾಹಿತಿ ಕೇಳಿದರೆ ಮಾಹಿತಿ ನೀಡುವುದಿಲ್ಲ ಎಂದು ಸಭೆಯಲ್ಲಿ ತಿಳಿಸಿದರು. ಎಲ್ಲಾ ಇಲಾಖೆಯಲ್ಲಿ ಕಡ್ಡಾಯವಾಗಿ ಲೋಕಾಯುಕ್ತದ ಬಗ್ಗೆ ಸೂಚನಾ ಫಲಕಗಳು ಹಾಕುವಂತೆ ತಿಳಿಸಿದರು. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆದ ಶಿವರುದ್ರಪ್ಪ ಮೇಟಿಯವರು ಮಾತನಾಡಿ, ಕೆಲವು ಇಲಾಖೆಯ ಅಧಿಕಾರಿಗಳ ಮೇಲೆ ದೂರುಗಳು ಬಂದಿವೆ, ಆದರೂ ಸಹ ಸಾರ್ವಜನಿಕರ ಕೆಲಸಗಳು ವಿಳಂಬ ಮಾಡುತ್ತಿದ್ದಾರೆ. ಮೇಲೆ ಅಧಿಕಾರಿ ಇಲ್ಲ ಎಂದು ನೆಪ ಹೇಳುವುದು ಬಿಟ್ಟು ಕೆಲಸ ಮಾಡಬೇಕೆಂದು ಸಭೆಯಲ್ಲಿ ತಿಳಿಸಿದರು.
ಹೊರತುಪಡಿಸಿ ಏನು ನಮಗೆ ಸೌಲಭ್ಯಗಳಿದೆ ಅದನ್ನು ಹೊರತುಪಡಿಸಿ ಅತಿ ಹೆಚ್ಚಾಗಿ ಏನಾದರೂ ಹಣವನ್ನು ಮಾಡುವುದಾಗ್ಲಿ, ಆಸ್ತಿಯನ್ನು ಮಾಡುವುದಾಗ್ಲಿ, ಅಥವಾ ಏನಾದರೂ ಕೂಡ ಬೇರೆ ಬೇರೆ ನಮ್ಮ ಅಕ್ರಮ ಆಸ್ತಿ ಸಂಪಾದನೆ ಮಾಡಿದ್ರು ಕೂಡ ನಾವು ಅದರಲ್ಲಿ ಪ್ರಕರಣ ದಾಖಲಿಸಿಕೊಂಡು ತಮ್ಮ ಮೇಲೆ ಪ್ರಕರಣವನ್ನು ದಾಖಲಿಸಿದಂತ ಉದಾಹರಣೆಗಳು ನಮ್ಮಲ್ಲಿ ಸಾಕಷ್ಟಿದೆ. ಆ ಕಾರಣ ಬಂಧುಗಳೇ, ತಮಗೆಲ್ಲ ಗೊತ್ತಿರಲಿ, ಈ ಅಕ್ರಮ ಆಸ್ತಿ ಸಂಪಾದನೆ ಅನ್ನೋದು ಇವತ್ತಿಂದಲ್ಲ, ತುಂಬಾ ವರ್ಷಗಳಿಂದಲೇ ಇದೆ. ನಿಮಗೆಲ್ಲ ಗೊತ್ತಿರಲಿ, ನಮ್ಮ ದೇಶದಲ್ಲಿ ಬ್ರಿಟಿಷ್ ಎಂಬ ಒಂದು ಆ- ಆಡಳಿತವನ್ನು ಮಾಡಿದ್ರು. ಬ್ರಿಟಿಷರ ಆಡಳಿತ ಬ್ರಿಟಿಷರ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಕೂಡ ಭ್ರಷ್ಟಾಚಾರ ಇತ್ತು. ಅಂತಂದ್ರೆ ನಿಮಗೆಲ್ಲ ಗೊತ್ತಿರಲಿ, ಪ್ರ- ಪ್ರಥಮ ಬಾರಿಗೆ ಭ್ರಷ್ಟಾಚಾರದಲ್ಲಿ ಅಕ್ರಮ ಆಸ್ತಿ ಸಂಪಾದನೆ ಮಾಡಿ ಯಾರಾದ್ರೂ ಕೂಡ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡಂತ ವ್ಯಕ್ತಿ ಇದ್ದಾರೆ ಅಂತಂದ್ರೆ ಅದು ವಾರನ್ ಹೇಸ್ಟಿಂಗ್ಸ್. ನಾವೆಲ್ಲರೂ ಕೂಡ ಇತಿಹಾಸವನ್ನು ಅಭ್ಯಾಸ ಮಾಡಿದ್ರ ಅಂತ ಸಂದರ್ಭದಲ್ಲಿ ಕೂಡ ವಾರನ್ ಹೇಸ್ಟಿಂಗ್ಸ್ ಅನ್ನುವಂತ ಒಬ್ಬ ವ್ಯಕ್ತಿ, ಬ್ರಿಟಿಷ್ ಅಧಿಕಾರಿ.
ಮತ್ತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹ ಭಾಗವಹಿಸಬೇಕು ಅಂತ ಹೇಳಿ ನಾವು ಇ ಒ ಮತ್ತು ತಹಸೀಲ್ದಾರ್ಗೆ ಮನವಿ ಮಾಡಿದ್ದ. ಆ, ಯಾವ ಇಲಾಖೆ ಬಂದಿಲ್ಲ ಸ್ವಲ್ಪ ಮಾಹಿತಿ ಕೊಡಿ. ಯಾವ ಇಲಾಖೆ ಬಂದಿಲ್ಲ? ಎಲ್ಲ ಇಲಾಖೆಯವರು ಬರಬೇಕು ಅಂತ ಹೇಳಿದ್ದ. ನಿಮ್ಮಲ್ಲಿ ಯಾವ ಇಲಾಖೆ ಬಂದಿಲ್ಲ, ಯಾತಕ್ಕೋಸ್ಕರ ಬಂದಿಲ್ಲ, ಮಾಹಿತಿ ಕೊಡಿ ಸ್ವಲ್ಪ. ಹೆಲ್ತ್ ಡಿಪಾರ್ಟ್ಮೆಂಟ್ ಬಂದಿದ್ದಾರಾ? ಸರ್ವೆ, ಎಕ್ಸೈಸ್ ಅಧಿಕಾರಿಗಳು ಅಧಿಕಾರಿಗಳು ಬಂದಿಲ್ಲ, ಅವ್ರ ಪರವಾಗಿ ಯಾರು ಬಂದಿದ್ದೀರಾ? ಹಾ, ಸಬ್ ಇನ್ಸ್ಪೆಕ್ಟರಾ? ನಿಮ್ಮ ಇವರಿದ್ದಾರೆ, ಎಲ್ಲಿದ್ದಾರೆ ಅಧಿಕಾರಿ?
ಹಾ? ಸುಳ್ಳು ಹೇಳಂಗಿಲ್ಲ, ಕರೆಕ್ಟಾಗಿ ಹೇಳ್ಬೇಕು. ಯಾಕೆಂದ್ರೆ ನಾವು ಇದು ಒಂದು ಅಪರೂಪದ ಕಾರ್ಯಕ್ರಮವನ್ನ ನಮ್ಮ ಲೋಕಾಯುಕ್ತ ಘಟಕದಿಂದ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಕೆಲವು ಸಾರ್ವಜನಿಕರು ಬಂದಿದ್ದಾರೆ. ಎಲ್ಲ ದೂರು ಕೊಟ್ಟಂತ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಮಾಹಿತಿ ಕೊಡಬೇಕಾಗ್ತದೆ. ಅವ್ರು ಏನ್ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಯಾಕೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಗಿದೆ, ನಿಮ್ಮಿಂದ ಅವ್ರು ಕೆಲಸ ಮಾಡೋಕ್ಕೆ ಯಾಕೆ ಡಿಲೇ ಆಗಿದೆ, ಇಷ್ಟಕ್ಕೂ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲೇ ಈ ಕ್ಷಣದಲ್ಲೇ ಉತ್ತರ ಕೊಡಬೇಕಾಗ್ತದೆ. ನಮ್ಮ ಶಿವರೂಪ ಮೇಟಿಯವರು ನಿಮ್ಗಾಗಲೇ ಲೋಕಾಯುಕ್ತದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಸೇವಕರು, ಕಾನೂನು ಕ್ರಮವನ್ನ ಕೈಗೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ. ನಾವು ಕಚೇರಿಯಲ್ಲಿರುವಂಥ ಸಂದರ್ಭದಲ್ಲಿ ಸಿಬ್ಬಂದಿಯವರಿಗೆ ನೀವು ಅವ್ರಿಗೆ ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನೀವು ತಿಳುವಳಿಕೆ ನೀಡಬೇಕಾಗ್ತದೆ. ಅದನ್ನ ಬದಿಗೊಟ್ಟು ನಮ್ಮ ತಹಸೀಲ್ದಾರ್ ಇಲ್ಲ, ನಮ್ಮ ಇ ಒ ಇಲ್ಲ, ನಮ್ಮ ಮುನ್ಸಿಪಲ್ ಆಫೀಸರ್ ಇಲ್ಲ, ನಮ್ಮ ಸರ್ವೇಯರ್ ಇಲ್ಲ ಅಂತ ಹೇಳಿ ಅವ್ರಿಗೆ ಸಬೂಬು ಹೇಳಂಗಿಲ್ಲ. ಸಕಾಲದಲ್ಲಿ ಸಾಕಷ್ಟು ಆರ್ ಟಿ I ಕಾರ್ಯಕರ್ತರು ಮಾಹಿತಿ ಕೇಳಿದಂಥ ಸಂದರ್ಭದಲ್ಲಿ ಕೆಲವರು ಮಾಹಿತಿ ಕೊಟ್ಟಿಲ್ಲ ಅಂತಲೂ ಸಾಕಷ್ಟು ದೂರುಗಳು ಬರ್ತಾ ಇದ್ದಾವೆ. ಆರ್ ಟಿ I ಕಾಯ್ದೆಯಲ್ಲಿ ನಿಮಗೆ ಇಂತಿಷ್ಟ ದಿನಗಳಲ್ಲಿ ನೀವು ಮಾಹಿತಿ ಕೊಡಬೇಕು ಅಂತ ಹೇಳಿ ಅವರಿಗೆ ಚಾರ್ಟ್ ಹಾಕಿರ್ತೀರ. ಆ ಪ್ರಕಾರ ನೀವು ಅವ್ರಿಗೆ ಮಾಹಿತಿ ಕೊಡಬೇಕಾಗ್ತದೆ. ಮಾಹಿತಿ ಕೊಡಕ್ ಬರೋದಿಲ್ಲ ಅಂತಂದ್ರೆ ನೀವೆಲ್ಲ ಹೋಗ್ತಾ ಇದೀವಿ ಅಂತ ಹೇಳಿ ಬರ್ದ್ಬಿಟ್ಟು ಹೋಗ್ಬೇಕು. ಪುನಃ ವಾಪಸ್ ಬಂದಂತ ಸಂದರ್ಭದಲ್ಲಿ ಇಷ್ಟು ಗಂಟೆ ವಾಪಸ್ ಬಂದಿದೆ ಅಂತ ಬರೆದ್ರೆ ಅದಕ್ಕೊಂದು ಲೆಕ್ಕ ಸಿಗುತ್ತೆ. ನೀವೇನು ಮೆನ್ಷನ್ ಮಾಡಲ್ಲ, ನಿಮ್ಮ ಪಾಡಿಗೆ ಹೋಗ್ಬಿಟ್ರೆ ಇದು ನಿಮ್ಮ ಮನೆ ಕೆಲಸ ಅಲ್ಲ, ಇದು ಸರ್ಕಾರದ ಕೆಲಸ. ಆದ್ರಿಂದ ನೀವು ಖಂಡಿತವಾಗ್ಲೂ ಮಾಡಲೇಬೇಕಾಗ್ತದೆ. ನಿನ್ನೆ ನಾವು ಬೆಂಗಳೂರಲ್ಲಿ ಒಂದು ಸರ್ಚ್ ಮಾಡುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಬರ್ತಾರೆ ಅಂತ ಹೇಳಿ ಎಲ್ಲ ಅಧಿಕಾರಿಗಳು ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ, ಒಬ್ರು ಸಿಕ್ಕಿಲ್ಲ. ನಿನ್ನೆ ಲೋಕಾಯುಕ್ತ ಸಾಹೇಬ್ ಅವ್ರ ಚೇಂಬರ್ ಕರೆಸಿ ಕೇಳಿದಾಗ, ಸರ್ ಲೋಕಾಯುಕ್ತ ಬರ್ತಾ ಇದೆ ಅಂತ ಯಾರೋ ಮಾಹಿತಿ ಕೊಟ್ರು ಸರ್, ಭಯ ಆಯ್ತು ಹೋಗ್ಬಿಟ್ಟು ಸರ್ ಅಂತ ಹೇಳ್ತಾರೆ. ಯಾಕೆ ಭಯ? ನೀವು ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ನೀವು ಓಡೋಂಥ ಪ್ರಮೇಯನೇ ಬರೋದಿಲ್ಲ. ನಿಮ್ಮ ಮನೆಗಳು ರೈಡ್ ಮಾಡಕ್ಕೆ ಬಂದಂತ ಸಂದರ್ಭದಲ್ಲಿ ನೀವು ಓಡೋಗಿದ್ದೀರ ಅಂದ್ರೆ ಅದು ಬೇರೆ ಪ್ರಶ್ನೆ ಆಗ್ತದೆ. ನೀವು ಸರ್ಕಾರಿ ಕಚೇರಿ ಅವಧಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದರ ತನಕ ಇರೋದು ನಿಮ್ಮ ಜವಾಬ್ದಾರಿ. ಅಧಿಕಾರಿಗಳು ನಾವು ಬರ್ತೀವಿ, ಯಾರೋ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಆ ಕಂಪ್ಲೇಂಟ್ ಮಾಹಿತಿ ತಗೊಂಡು ನಿಮ್ಮ ಆಫೀಸಿಗೆ ಬಂದಂತ ಸಂದರ್ಭದಲ್ಲಿ ನೀವು ಅಲ್ಲಿಂದಲೇ ನೀವು ಓಡೋಗ್ಬಿಟ್ಟಿದ್ದೀರ ಅಂದ್ರೆ ಏನ್ ಅರ್ಥ ಅದು? ನಿಮ್ಮ ಯಾ ನಿಮ್ಮ ಮೇಲೆ ಯಾಕೆ ನಾವು ಡಿಸಿಪ್ಲಿನರಿ ಆಕ್ಷನ್ ತರ ತಗೊಳಕ್ಕೆ ಸರ್ಕಾರಕ್ಕೆ ನಾವು ಆ, ಇದು ರೆಕಮೆಂಡೇಶನ್ ಮಾಡಬಾರ್ದು? ಬಹಳ ಬೇಸರ ಆಯ್ತು ನಿನ್ನೆ, ನಮ್ಮ ಲೋಕಾಯುಕ್ತ ಸಾಹೇಬ್ ಬೇಜಾರಾಯ್ತು. ಹದಿನಾಲ್ಕು ಜನ ಆಫೀಸರ್ಸ್ ಹೋಗ್ಬಿಟ್ಟಿದ್ದಾರೆ, ಒಬ್ರು ಇಲ್ಲ.
ಯಾರೋ ಮಾಹಿತಿ ಕೊಟ್ರಂತೆ, ಹನ್ನೆರಡು ಗಂಟೆ ಲೋಕಾಯುಕ್ತ ಸಾಹೇಬರು ಬರ್ತಾ ಇದ್ದಾರೆ, ಲೋಕಾಯುಕ್ತ ಟೀಮ್ಗಳು ಬರ್ತಾ ಇದ್ದಾರೆ ಅಂತ ಹೇಳಿ ಅಷ್ಟು ಜನ ಓಡೋಗ್ಬಿಟ್ರು. ಇದು ತಪ್ಪಲ್ವಾ? ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ನೀವು ಆಫೀಸಲ್ಲಿ ಇದ್ರೆ ನಾವೇನ್ ಮಾಡ್ತೀವಿ? ಬರ್ತೀವಿ, ನಮ್ದು ಏನಿದೆ ಡಾಕ್ಯುಮೆಂಟೇಶನ್ ಎಲ್ಲ ಚೆಕ್ ಮಾಡ್ತೀವಿ, ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗಿದೆ ಅಂತ ರಿಪೋರ್ಟ್ ಕೊಡ್ತೀವಿ. ತಪ್ಪು ಮಾಡಿದ್ರೆ ತಕ್ಕ ತಪ್ಪು ಮಾಡಿದ್ದೀವಿ ಅಂತ ಹೇಳ್ತೀವಿ. ಲೋಕಾಯುಕ್ತ ಸಾಹೇಬ್ ನೋಟಿಸ್ ವಾರ್ನಿಂಗ್ ಮಾಡೋದ, ಈ ಥರ ಎಲ್ಲ ಮಾಡಬೇಡಿ ಅಂತ ಹೇಳಿ ತಿಳುವಳಿಕೆ ಕೊಡೋದ ಏನೋ ಒಂದು ಮಾಡ್ತಾರೆ. ಅರ್ಥ ಆಯ್ತಾ? ಪಿ ಡಿ ಒಗಳು ಅಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ದೂರುಗಳು ಬರ್ತಿರುತ್ತೆ ಪಿ ಡಿ ಒಗಳ ಮೇಲೆ. ಗೊತ್ತಿದೆ ನಿಮಗೆ, ವರ್ಕ್ ಲೋಡ್ ಇದೆ ಅಂತ ನನ್ಗೆ ಗೊತ್ತಿದೆ. ಬಟ್ ಆ ವರ್ಕ್ ಲೋಡ್.
ಒಂದು ಅಧಿಕಾರಿಗಳು ಒಂದು ಅವರ ನಿರ್ಲಕ್ಷ್ಯ ಮಾಡೋದು, ಡ್ಯೂಟಿಯಲ್ಲಿ ತಮ್ಮ ಡೆಲಿಗ್ರೇಷನ್ ಆಫ್ ಡ್ಯೂಟಿ ಅಂತೀವಿ, ಅದನ್ನು ತೋರಿಸೋದು, ಮತ್ತೆ ಸಾರಿ ಬೇರೆ ಇರೋದು ಡಿಮಾಂಡ್ ಮಾಡೋದು, ಅದೆಲ್ಲ ನಮ್ದೊಂದು ಪಾರ್ಟು. ಅದು ನಾವಿಲ್ಲೇನು ಬರೋದಿಲ್ಲ, ಮೀಟಿಂಗ್ ಮಾಡಲ್ಲ ಅವಕ್ಕೆಲ್ಲ. ಅವು ನಾವೇ ನಮ್ಮದೇ ಮಾಹಿತಿ ಮೇಲೆ ಮತ್ತೆ ನಮ್ಗೆ ಯಾರು ಬರ್ತಾರೆ ಕಂಪ್ಲೇಂಟ್ ಕೊಡ್ತಾರೆ ಅದರ ಮೇಲೆ ನಾವು ನಮ್ಮ ಕೆಲಸನ ಮಾಡ್ತೀವಿ. ಅದು ಎಲ್ಲರಿಗೂ ಗೊತ್ತಿರೋ ಕೆಲಸ. ಅದ್ರ ಜೊತೆಗೆ ಲೋಕಾಯುಕ್ತ ಆಕ್ಟ್ ಕೂಡ ಇದೆ. ನಾವೊಂದು ಪಿ ಸಿ ಆಕ್ಟ್ ಅಲ್ಲಿ ಕೆಲಸ ಮಾಡ್ತೀವಿ, ಮತ್ತೆ ಲೋಕಾಯುಕ್ತ ಆಕ್ಟ್ ಅಲ್ಲಿ ಮಾಡ್ತೀವಿ. ಲೋಕಾಯುಕ್ತ ಆಕ್ಟ್ ಅಲ್ಲೂ ಕೂಡ ಒಂದು ಆಡಳಿತ ಸುಗಮವಾಗಿ ಮತ್ತೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ರೀತಿ ಆಡಳಿತ ನೀಡಬೇಕು. ನೀಡದೇ ಇರೋ ಇದ್ರ ಬಗ್ಗೆ ನಾವು ಆಗಿಂದಾಗೆ ಅವ್ರಿಗೆ ಎಚ್ಚೆತ್ತುಕೊಳ್ಳಿಕ್ಕೆ ಸೂಚನೆಗಳನ್ನ ಕೊಡೋದು, ಮತ್ತು ಅದು ಅತಿಯಾದಾಗ ಅವರಿಗೆ ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದಲೇ ನೇರವಾಗಿ ಪ್ರಕರಣಗಳನ್ನ ದಾಖಲು ಮಾಡಿ ಅವರಿಂದ ಸಮಜಾಯಿಷಿಯನ್ನ ಪಡೆದು ತಪ್ಪಿದ್ರೆ ಆ ಬಗ್ಗೆ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತಕ್ಕಂಥದ್ದು ಒಂದು ಸೆಕೆಂಡ್ ಪಾರ್ಟ್. ಈಗ ನಾವೀಗ ಮಾಡ್ತಾ ಇರೋದು ಸೆಕೆಂಡ್ ಪಾರ್ಟ್, ಈಗ ಮೀಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನು ತಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಆ, ಹಾಗಾಗಿ ಈಗಾಗಲೇ ಎಲ್ಲ ಇಲಾಖೆಗಳು, ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ನಾವು ಬಗ್ಗೆ ಕೇಳಿದ್ವಿ, ತಾಲೂಕು ಅಡ್ಮಿನಿಸ್ಟ್ರೇಷನ್ಗೂ ನಾವು ತಿಳಿಸಿದ್ವಿ, ಮತ್ತೆ ಮೀಡಿಯಾದಲ್ಲಿ ಕೂಡ ಈ ಬಗ್ಗೆ ನಾವು ಇದನ್ನ ಸಾರ್ವಜನಿಕರಿಗೆ ತಲುಪಿಸಲಿಕ್ಕೆ ವ್ಯವ ಒಂದು ಪ್ರಯತ್ನವನ್ನ ಮಾಡಿದ್ವಿ. ಈಗ ಸಾರ್ವಜನಿಕರು ಬಂದಿದ್ದೀರಾ, ನಿಮ್ಮ ನಿಮ್ಮ ದೂರುಗಳನ್ನು ನಂಬರ್ ಏನು ಕೊಟ್ಟಿಲ್ವಾ? ಇಲ್ಲ, ನಂಬರ್ ಏನಾರು ಕೊಟ್ಟಿಲ್ವಾ? ಪಬ್ಲಿಕ್ ಕೊಟ್ಟಿಲ್ವಾ? ಹಾ, ಈಗ ಇಲ್ಲಿವರೆಗೆ ಒಂದು ಹದಿನೈದು ದೂರುಗಳು ನಮ್ಮ ಹತ್ರ ದಾಖಲಾಗಿವೆ. ಅದು ಒಂದರಿಂದ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅದಕ್ಕೆ ಸಮಜಾಯಿಷಿಯನ್ನು ಕೊಡ್ತಾರೆ. ಅವು ಇಲ್ಲಿ ಇತ್ಯರ್ಥ ಆದ್ರೆ ಅದನ್ನ ನಾವು ಅದೇ ರೀತಿ ಇಲ್ಲೇ ಇತ್ಯರ್ಥ ಮಾಡಿ ಮುಗಿಸ್ತೇವೆ. ಇಲ್ಲ ಸಾಕಷ್ಟು ಅದರಲ್ಲಿ ಅಧಿಕಾರಿಗಳದ್ದು ನಿರ್ಲಕ್ಷ್ಯ ಇರ್ಬೋದು, ಇಲ್ಲ ಮಾಡ್ಲಿಕ್ಕೆ ಆಗದೆ ಇರ್ಬೋದು, ಇನ್ನೊಂದು ಇಲಾಖೆಗೆ ಸಂಬಂಧಪಟ್ಟಿರ್ಬೋದು, ಇಲ್ಲ ಸಮಯ ಬೇಕಾಗ್ಬೋದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದ್ರೆ ಅದನ್ನು ಕೂಡ ಚರ್ಚೆ ಮಾಡಿ ಅದಕ್ಕೆ ಸಂಬಂಧ.
ಪಟ್ಟ ನಿರ್ಧಾರಗಳನ್ನು ಇಲ್ಲಿ ತಗೊಳ್ಳೋ ಒಂದು ಪ್ರಯತ್ನವನ್ನು ಮಾಡೋಣ ಅಂತೇಳಿ ನಾವು ಈ ಒಂದು ಸಮಾರಂಭಕ್ಕೆ ಎಲ್ಲ ಅಧಿಕಾರಿಗಳು ಬಂದಿದ್ದೀರಾ, ಸಾರ್ವಜನಿಕರು ಬಂದಿದ್ದೀರಾ. ಮತ್ತೆ ನಾವು ಈ ಕಾರ್ಯಕ್ರಮವನ್ನು ನವೆಂಬರ್ನಿಂದ ಪ್ರಯತ್ನ ಮಾಡ್ತಾ ಇದ್ವಿ. ನವೆಂಬರಿಂದ ನಿಮಗೆಲ್ಲ ಗೊತ್ತಿದೆ, ಮಾನ್ಯ ಉಪಲೋಕಾಯುಕ್ತರು ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆಯನ್ನ ಮೂರು ದಿನ, ಸತತ ಮೂರು ದಿನ ನಡೆಸಿದಾಗ ಇಮಿಡಿಯೇಟ್ ಮಾಡೋದು ಅಷ್ಟೇನು ಚೆನ್ನಾಗಿಲ್ಲ ಅಂದ್ಬಿಟ್ಟು ನಾನು ಡಿಸೆಂಬರ್ ನಿಗದಿ ಮಾಡಿದ್ವಿ. ಡಿಸೆಂಬರ್ ಕಾರಣಾಂತರದಿಂದ ಅದು ಮುಂದೆ ಬಂತು. ಹಾಗಾಗಿ ಇದು ಇನ್ನು ಮುಂದೆ.
ಈ ಸಭೆಯಲ್ಲಿ ತಹಶೀಲ್ದಾರರು ಡಿಎನ್ ವರದರಾಜುರವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್ರವರು, ಪುರಸಭೆಯ ಮುಖ್ಯಾಧಿಕಾರಿ ಜಾಫರ್, ಪಾವಗಡ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಸುರೇಶ್ ರವರು, ತಿರುಮಣಿ ಇನ್ಸ್ಪೆಕ್ಟರ್ ಆದ ಗಿರೀಶ್ ರವರು ಮತ್ತು ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.